ನೃಮೇಧನ ಭ್ರಾತೃಪ್ರೇಮ. Nrumedha ಸುವ್ರತರು ಒಂದೇ ತಟ್ಟೆಯಲ್ಲಿ ಉಂಡು ಬೆಳೆದ ಅಣ್ಣ ತಮ್ಮಂದಿರು. ಪರಸ್ಪರ ಬಹಳ ಪ್ರೇಮವಿಟ್ಟುಕೊಂಡಿದ್ದವರು. ಒಮ್ಮೆ ಸುವ್ರತನು ಯಜ್ಞ ಮಾಡಬೇಕೆಂದು ನಿಶ್ಚಯಿಸಿದನು. ಅದನ್ನು ಅಣ್ಣ ನೃಮೇಧುವಿನಲ್ಲಿ ಹೇಳಿಕೊಂಡು ಅವನೇ ಅದಕ್ಕೆ ಪುರೋಹಿತನಾಗಬೇಕೆಂದು ಕೇಳಿಕೊಂಡನು. ನೃಮೇಧನು ಸಂತೋಷದಿಂದ ಒಪ್ಪಿಕೊಂಡನು. ಯಜ್ಞ ಪ್ರಾರಂಭವಾಯಿತು. ನೃಮೇಧನು ಮಂತ್ರಗಳನ್ನು ಹೇಳುತ್ತಿದ್ದರೆ ಸುವ್ರತನು ಯಜ್ಞಕ್ಕೆ ಆಹುತಿಯನ್ನು ಅರ್ಪಿಸುತ್ತಿದ್ದನು. ಇಬ್ಬರೂ ತಲ್ಲೀನರಾಗಿ ಕರ್ಮಾಚರಣೆಯಲ್ಲಿ ತೊಡಗಿರಬೇಕಾದರೆ ಅಲ್ಲಿಗೆ ಸುವ್ರತನ ಸೇವಕರು ಬಂದರು. ನಾಥ, ನೀನು ಯಜ್ಞ ಕಾರ್ಯದಲ್ಲಿ ತಲ್ಲೀನನಾಗಿದ್ದೀಯ. ನಿನ್ನ ಬೆನ್ನ ಹಿಂದೆ ನಡೆಯುತ್ತಿರುವುದು ನಿನಗೆ ಗೊತ್ತಿಲ್ಲ. ನಿನ್ನ ಮುದ್ದಿನ ಮಗನನ್ನು ಈ ಮಹಾಸೋಗಿನ ಮನುಷ್ಯ ನೃಮೇಧನ ಮಕ್ಕಳಿಬ್ಬರೂ ಕೊಂದು ಹಾಕಿದ್ದಾರೆ ಎಂದರು. ಸುವ್ರತನಿಗೆ ಹೇಗಾಗಬೇಡ, ಮಡಿಯುಟ್ಟು ಕೈಯಲ್ಲಿ ಹೋಮಕ್ಕೆ ಅರ್ಪಿಸಬೇಕಾದ ದಿವ್ಯ ದ್ರವ್ಯಗಳನ್ನು ಹಿಡಿದು ಕೂತಿದ್ದವನು ಸಿಡಿಲು ಬಡಿದಂತಹ ವಾರ್ತೆಯನ್ನು ಕೇಳಿ ಒಮ್ಮೆಲೆ ಎಲ್ಲವನ್ನು ಕೆಡವಿ ಮೇಲೆದ್ದನು. ಪುರೋಹಿತನಾಗಿ ಕುಳಿತಿದ್ದ ಸೋದರ ನೃಮೇಧನ ಜುಟ್ಟು ಹಿಡಿದು ದರದರನೆ ಅಲ್ಲಿಂದ ಹೊರಕ್ಕೆ ಎಳೆದು ತಂದನು. ಇದ್ದಕ್ಕಿದ್ದಂತೆ ಬದಲಾದ ತಮ್ಮನ ಚರ್ಯೆ ಕಂಡು ತಬ್ಬಿಬ್ಬಾದ ಅಣ್ಣ ನೃಮೇಧನಿಗೆ ಏನೇನೂ ಅರ್ಥವಾಗಲಿಲ್ಲ. ಎಲವೋ ಸೋಗಿನ ಮನುಷ್ಯ, ನಿನ್ನ ಮಕ್ಕಳನ್ನು ನನ್ನ ಮಗನ ಮೇಲೆ ಎತ್ತಿ ಕಟ್ಟಿ ಕೊಲ್ಲುವಂತೆ ಪ್ರೇರೇಪಿಸಿ ನೀನು ನನ್ನೊಂದಿಗೆ ಯಜ್ಞ ಮಾಡುತ್ತಾ ಕೂತಿದ್ದೀಯಲ್ಲವೇ? ಇದೋ ನೋಡು, ನಿನ್ನ ಮೋಸಕ್ಕೆ ತಕ್ಕ ಪ್ರತೀಕಾರ ಎನ್ನುತ್ತಾ ಅವನನ್ನು ಎಳೆದು ಒಂದು ಕಂಬಕ್ಕೆ ಕಟ್ಟಿ ಬೇಟೆ ನಾಯಿಯನ್ನು ಬಿಟ್ಟನು. ಆ ನಂತರ ಅವನ ಸುತ್ತಲೂ ಕಟ್ಟಿಗೆಯ ರಾಶಿಯನ್ನು ಹಾಕಿಸಿದನು. ನೃಮೇಧನ ಮಕ್ಕಳು ಎಲ್ಲಿದ್ದರೂ ಬಿಡದೆ ಬೆನ್ನಟ್ಟಿ ಅಲ್ಲಿಯೇ ಕೊಂದು ತೀರಿಸಬೇಕೆಂದು ಆಜ್ಞಾಪಿಸಿ ಭಟರನ್ನು ಅಟ್ಟಿದನು. ನೃಮೇಧನನ್ನು ಕಟ್ಟಿದ್ದ ಕಂಬದ ಸುತ್ತಲಿನ ಕಟ್ಟಿಗೆಯ ರಾಶಿಗೆ ಬೆಂಕಿಯನ್ನು ಹಚ್ಚಿಸಿದನು. ನೃಮೇಧನು ಅಗ್ನಿದೇವನನ್ನು ಪ್ರಾರ್ಥಿಸುತ್ತಾ, ಹೇ ಅಗ್ನಿದೇವ, ನಾನು ಅಪರಾಧಿಯಾಗಿದ್ದರೆ ನನ್ನನ್ನು ದಹಿಸು, ಇಲ್ಲವಾದರೆ ಈ ಬಂಧನದಿಂದ ಮುಕ್ತನನ್ನಾಗಿ ಮಾಡು ಎಂದು ಕೇಳಿಕೊಂಡ. ಆ ಕ್ಷಣವೇ ಆಳೆತ್ತರಕ್ಕೆ ಏರಿದ್ದ ಅಗ್ನಿಯ ಜ್ವಾಲೆ ನಂದಿಹೋಯಿತು. ಅವನಿಗೆ ಕಟ್ಟಲಾಗಿದ್ದ ಹಗ್ಗದ ಕಟ್ಟೆಲ್ಲವೂ ಸುಟ್ಟು ಬಂಧನ ಕಳೆಯಿತು. ನೃಮೇಧನು ಆ ಅನಾಹುತದಿಂದ ಪಾರಾದ.
ಇಷ್ಟಾಗಿ ಅಲ್ಲಿಗೆ ತಾನು ಮುಕ್ತನಾದೆ ಅಂದುಕೊಂಡು ತನ್ನ ಮನೆಗೆ ಹೊರಟು ಹೋಗಲಿಲ್ಲ. ಕ್ರೋಧದಿಂದ ಕುದಿಯುತ್ತಿದ್ದ ಸುವ್ರತನ ಮೈದಡವಿದ. ಅದಾಗಲೇ ಅಣ್ಣನ ಪ್ರಭಾವವನ್ನು ಕಂಡು ನಿಬ್ಬೆರಗಾಗಿದ್ದ ಸುವ್ರತನು ಹಸುವಿನಂತೆ ಅಣ್ಣನ ಮುಂದೆ ತಲೆಬಾಗಿದ. ಸೇಡು ತೀರಿಸಿಕೊಳ್ಳಬೇಕೆಂದಿದ್ದರೆ ತನ್ನನ್ನು ಕಟ್ಟಿಹಾಕಿ ಬೆಂಕಿ ಹೊತ್ತಿಸಿದ ತಮ್ಮನಿಗೆ ಅಂತಹುದೇ ಅಥವಾ ಅದಕ್ಕಿಂತ ಹೆಚ್ಚಿನ ಶಿಕ್ಷೆಯಾಗಬೇಕೆಂದು ದೇವತೆಗಳಲ್ಲಿ ಬೇಡಿ ತನ್ನ ಪ್ರಭಾವವನ್ನು ಸ್ಥಾಪಿಸಬಹುದಾಗಿತ್ತು. ಆದರೆ ನೃಮೇಧನು ಹಾಗೆ ಮಾಡಲಿಲ್ಲ. ಕ್ರೋಧದಿಂದ ಕುದಿಯುತ್ತಿದ್ದ ತಮ್ಮನನ್ನು ಹಿತ ಮಾತುಗಳಿಂದ ಸಂತೈಸಿದ. ಮುಂದೆ ನೃಮೇಧನ ಮಕ್ಕಳಿಬ್ಬರೂ ಬದುಕಿ ಉಳಿದುಕೊಂಡರು. ಭಾತೃಪ್ರೇಮಕ್ಕೆ ಮತ್ತೊಂದು ಹೆಸರು Nrumedha.